ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿ, ಗೋಕುಲಾಷ್ಟಮಿ ಇದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಪ್ಪತ್ತಾರನೇ ತಾರೀಕು ಸೋಮವಾರ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಸಪ್ತಮಿ ಮೇಲೆ ಅಷ್ಟಮಿ ಬಂದಿದೆ. ಅಂದರೆ ಬೆಳಗ್ಗೆ ಎಂಟು ನಲವತ್ತರ ತನಕನೂ ಸಪ್ತಮಿ ತಿಥಿ ಇದೆ, ಎಂಟು ನಲವತ್ತರ ನಂತರ ಅಷ್ಟಮಿ ಬಂದಿದೆ. ಹಾಗಾಗಿ ನಾವು ಪ್ರತಿ ಬಾರಿನೂ ಯಾವ ಥರ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡ್ತೀವೋ ಅದೇ ಥರನೇ ಈ ವರ್ಷವೂ ಆಚರಣೆಯನ್ನು ಮಾಡಬೇಕು. ಬೆಳಗ್ಗೆಯಿಂದ ಉಪವಾಸ ಇರಬೇಕು. ಅವತ್ತು ಕೃತ್ತಿಕಾ ನಕ್ಷತ್ರ ಇದೆ, ಅಂದರೆ ರೋಹಿಣಿ ನಕ್ಷತ್ರ ಬಂದಿರೋದಿಲ್ಲ. ಹಾಗಾಗಿ ಅಂದರೆ ಸೋಮವಾರ ಇಪ್ಪತ್ತಾರನೇ ತಾರೀಕು ಕೃತ್ತಿಕಾ ನಕ್ಷತ್ರ ಇದೆ. ರಾತ್ರಿ ಅಂದರೆ ಅವತ್ತಿನ ದಿವಸ ರಾತ್ರಿ ಒಂಬತ್ತು ಹನ್ನೆರಡು ನಿಮಿಷಕ್ಕೆ, ಅಂದರೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದ ನಂತರ ರೋಹಿಣಿ ನಕ್ಷತ್ರ ಬರ್ತಾ ಇದೆ. ರೋಹಿಣಿ ನಕ್ಷತ್ರ ಕೃಷ್ಣನ ಜನ್ಮ ನಕ್ಷತ್ರ. ಹಾಗಾಗಿ ರೋಹಿಣಿ ನಕ್ಷತ್ರದ ಸಮಯದಲ್ಲಿನೇ ನಾವು ಪೂಜೆಯನ್ನು ಮಾಡಬೇಕು. ಎಲ್ಲಿ ತನಕ ಇರುತ್ತೆ ರೋಹಿಣಿ ನಕ್ಷತ್ರ ಅಂದರೆ ಮಾರನೇ ದಿವಸ ಮಂಗಳವಾರ ರಾತ್ರಿ ಎಂಟು ಇಪ್ಪತ್ತರ ತನಕನೂ ರೋಹಿಣಿ ನಕ್ಷತ್ರ ಇರುತ್ತೆ. ಹಾಗಾಗಿ ನಾವು ರಾತ್ರಿನೇ ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ಸ್ನಾನವನ್ನು ಮಾಡಬೇಕು. ಅಂದರೆ ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ಎರ್ಕೊಂಡು ಸ್ನಾನವನ್ನು ಮಾಡಬೇಕು. ಅವತ್ತು ಉಪವಾಸ ಇರಬೇಕು ಬೆಳಗ್ಗೆ. ಅಂದರೆ ನೀವು ನಿತ್ಯವಾಗಿ ಯಾವ್ಯಾವ ಪೂಜೆಗಳು, ಸ್ತೋತ್ರಗಳು, ರಂಗೋಲಿಗಳು ನಿಮ್ಮೆಲ್ಲ ನಾರ್ಮಲ್ ಡೇಸಲ್ಲಿ ಹೇಗೆ ನೀವು ಪೂಜೆಗಳನ್ನು ಮಾಡ್ತೀರೋ ಅದೇ ಥರನೇ ಪೂಜೆಯನ್ನು ಮಾಡ್ಕೊಳ್ಳೋದು ಬೆಳಗ್ಗೆ. ನೀವು ಬೆಳಗ್ಗೆ ಎಲ್ಲ ಉಪವಾಸ ಇರ್ತೀರಲ್ವ, ನೀವು ಬೆಳಗ್ಗೆ ಎಲ್ಲನೂ ಕೃಷ್ಣನಿಗಾಗಿ ತಿಂಡಿಗಳನ್ನೆಲ್ಲ ಮಾಡಿ ಇಟ್ಕೋಬೋದು. ಈ ಚಕ್ಲಿ, ಗಿಲಿಗಂಚಿ, ಕೋಡ್ಬೇಳೆ, ಆಮೇಲೆ ಉಂಡೆಗಳು, ಇನ್ನು ಏನೇನು ನೀವು ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ತೀರೋ ಅದೇ ಥರ ಎಲ್ಲ ಫಲಹಾರಗಳನ್ನು ನೀವು ಬೆಳಗ್ಗೆ ಉಪವಾಸ ಇದ್ದು ಮಾಡಿ ಇಟ್ಕೋಬೋದು. ಯಾವುದೇ ಕಾರಣಕ್ಕೂ ಅದನ್ನು ಟೇಸ್ಟ್ ನೋಡೋದಾಗಲಿ, ಹೇಗಾಗಿದೆ, ಉಪ್ಪು ಸರಿ ಇದೆಯಾ ಇಲ್ವಾ, ಈ ಥರ ಯಾವುದೇ ಒಂದು ಪ್ರಯತ್ನವನ್ನು ಮಾಡಬೇಡ್ರಿ. ಹಾಗೆ ನಿಮಗೆ ಹೇಗೆ ತೋಚುತ್ತೋ ಹಾಗೆ ಅಂದಾಜಿನ ಮೇಲೆ ಹಾಕ್ಕೊಂಡು ನೀವು ಎಲ್ಲ ಫಲಹಾರಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ಯಾರೂ ಅದನ್ನು ತಿನ್ನಬಾರ್ದು ಕೃಷ್ಣನಿಗೆ ನೈವೇದ್ಯ ಆಗೋ ತನಕ. ಆಮೇಲೆ ಸಂಜೆ ನೀವು ಐದು ಗಂಟೆ ಹೊತ್ತಿಗೆ ಮನೆಯೆಲ್ಲ ಗೂಡಿಸ್ಕೊಂಡು ಮತ್ತು ಕ್ಲೀನಾಗಿ ಒರೆಸ್ಕೊಂಡು ಹೆಗಲಿಗೆ ಸ್ನಾನವನ್ನು ಮಾಡಬೇಕು. ಅಂದರೆ ಮೈ ಮೇಲೆ ಸ್ನಾನವನ್ನು ಮಾಡಬೇಕು, ತಲೆ ಮೇಲಲ್ಲ, ಮೈ ಮೇಲೆ. ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಈ ಥರ ಒಂದು ಮಣೆ ಹಾಕ್ಕೊಂಡು ರಂಗೋಲಿಗಳನ್ನು ಹಾಕಿ ಕೃಷ್ಣನ ವಿಗ್ರಹ, ನೀವು ಅಂಬೆಗಾಲ್ ಕೃಷ್ಣನಾದರೂ ಇಟ್ಕೋಬೋದು, ಇಲ್ಲ ನಿಂತಿರೋ ಕೃಷ್ಣ, ಕೊಳಲು ಹಿಡ್ಕೊಂಡಿರೋ ಕೃಷ್ಣ, ಈ ಥರ ಬೇರೆ ಬೇರೆ ಕೃಷ್ಣಗಳು ಇರ್ತಾರಲ್ವ. ಆಮೇಲೆ ಕಡಗೋಲು ಹಿಡ್ಕೊಂಡಿರೋ ಕೃಷ್ಣ, ಗೋಪಾಲಕೃಷ್ಣ, ಈ ಥರನೂ ಮೂರ್ತಿಗಳು ಇರ್ತವೆ ಮನೆಯಲ್ಲಿ. ಇದ್ದರೆ ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೋದು.
ಪಂಚಾಮೃತಾಭಿಷೇಕವನ್ನು ಮಾಡ್ಬೋದು. ಆದರೆ ಮೊಸರು ಮಾತ್ರ ಬರೋದಿಲ್ಲ, ವ್ರತ ಇರುತ್ತೆ. ಅದಕ್ಕೋಸ್ಕರ ಮೊಸರನ್ನು ಬಿಟ್ಬಿಟ್ಟು ಹಾಲು, ಜೇನುತುಪ್ಪ, ತುಪ್ಪ, ಸಕ್ಕರೆ, ಬಾಳೆಹಣ್ಣು ಎಲ್ಲವನ್ನು ಬಳಸಿ ನೀವು ಪಂಚಾಮೃತಾಭಿಷೇಕವನ್ನು ಮಾಡ್ಬೋದು. ಆಮೇಲೆ ಕೃಷ್ಣನಿಗೆ ಪ್ರೀತಿಕರವಾದಂತಹ ಎಲ್ಲ ಪದಾರ್ಥಗಳನ್ನು ನೈವೇದ್ಯಕ್ಕೆ ಇಡೋದು. ಹಣ್ಣು, ಕಾಯಿ, ಆಮೇಲೆ ನೀವು ಮಾಡಿದಂತಹ ಎಲ್ಲ ಉಂಡೆಗಳು, ಚಕ್ಲಿಗಳು ಎಲ್ಲವನ್ನು ನೈವೇದ್ಯಕ್ಕೆ ಇಡಬೇಕು. ಆಮೇಲೆ ಅವಲಕ್ಕಿಯನ್ನು ಮಜ್ಜಿಗೆಯಲ್ಲಿ ಕಲಸಿ ಇಡೋದು. ಅವಲಕ್ಕಿ ಮೊಸರು ಬರೋದಿಲ್ಲ ನೈವೇದ್ಯಕ್ಕೆ, ಮೊಸರು ಬರೋದಿಲ್ಲ. ಅದಕ್ಕೋಸ್ಕರ ಮಜ್ಜಿಗೆಯಲ್ಲಿ ಕಡದಂತಹ ಮಜ್ಜಿಗೆಯಲ್ಲಿ ಅವಲಕ್ಕಿಯನ್ನು ಕಲಸಿ ನೈವೇದ್ಯಕ್ಕೆ ಇಡ್ಬೋದು. ಆಮೇಲೆ ಶುಂಠಿ ಬೆಲ್ಲವನ್ನು ನೈವೇದ್ಯಕ್ಕೆ ಇಡ್ಬೋದು. ಶುಂಠಿ, ಒಣ ಶುಂಠಿ, ಹಸಿ ಶುಂಠಿ ಅಲ್ಲ, ಒಣ ಶುಂಠಿಯನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಅದಕ್ಕೆ ಬೆಲ್ಲವನ್ನು ಸೇರಿಸಿ ತುಪ್ಪವನ್ನು ಸೇರಿಸಿ ಉಂಡೆ ಥರ ಮಾಡಿ ಶುಂಠಿ ಬೆಲ್ಲ ತುಂಬ ಪ್ರೀತಿಕರವಾದದ್ದು ಕೃಷ್ಣನಿಗೆ, ಅದನ್ನು ಇಡ್ಬೋದು. ಆಮೇಲೆ ಬೆಣ್ಣೆ, ಬೆಣ್ಣೆಯನ್ನಂತೂ ನಿಮಗೆಲ್ಲ ಗೊತ್ತಿದೆ, ಬೆಣ್ಣೆ ಕೃಷ್ಣ, ಹಾಗಾಗಿ ಬೆಣ್ಣೆಯನ್ನು ನೈವೇದ್ಯಕ್ಕೆ ಇಡ್ಬೋದು. ಹೀಗೆ ಎಲ್ಲ ಪದಾರ್ಥಗಳನ್ನು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡು ನೀವು ಪತ್ರೆ, ಪುಷ್ಪ ಎಲ್ಲವನ್ನು ತಯಾರು ಮಾಡ್ಕೊಳ್ಳಿ. ಗರಕೆ ಎಲ್ಲವನ್ನು ರೆಡಿ ಮಾಡಿಟ್ಕೊಂಡು ಗೆಜ್ಜೆ ವಸ್ತ್ರ ಇಪ್ಪತ್ನಾಲ್ಕು ಪ್ಲಸ್ ಎರಡು, ಕೇಶವನಾಮ ಹೇಳ್ತೀವಲ್ವ, ಕೃಷ್ಣ ಭಗವಂತ ಕೇಶವನೇ, ಹಾಗಾಗಿ ಇಪ್ಪತ್ನಾಲ್ಕು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ರೆಡಿ ಮಾಡಿಟ್ಕೊಳ್ಳಿ. ಒಳ್ಳೊಳ್ಳೆ ಸುಗಂಧಭರಿತವಾದಂಥ ಹೂಗಳನ್ನು ಇಟ್ಕೊಳ್ರಿ. ಆಮೇಲೆ ಮುಖ್ಯವಾಗಿ ತುಳಸಿಯನ್ನು ಮರಿಬೇಡ್ರಿ, ತುಳಸಿಯನ್ನು ಪೂಜೆಗೆ ಇಟ್ಕೊಳ್ರಿ. ತುಳಸಿ ಇಲ್ಲದ ಪೂಜೆ ಒಲ್ಲನೋ ಹರಿ ಕೊಳ್ಳನೋ ಅಂತ. ತುಳಸಿ ಇಲ್ಲದೆ ಪೂಜೆ ಮಾಡಿದ್ರೆ ಹರಿ ತಗೊಳ್ಳೋದಿಲ್ಲ. ಎಲ್ಲ ತಯಾರಿ ಮಾಡಿ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಪೂಜೆ ಎಲ್ಲ ಮಾಡ್ಕೊಂಡು ಆದಮೇಲೆ ರಾತ್ರಿ ಹನ್ನೊಂದು ಗಂಟೆ ಐವತ್ತಾರು ನಿಮಿಷಕ್ಕೆ ಅರ್ಘ್ಯವನ್ನು ಕೊಡಬೇಕು. ಯಾಕಂದರೆ ಚಂದ್ರೋದಯ ಸಮಯ ಇದೆ. ಹಾಗಾಗಿ ರಾತ್ರಿ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದ ತನಕ ಎದ್ದಿದ್ದು, ಆವಾಗ ನೀವು ಕೃಷ್ಣ ಹುಟ್ಟಿದ್ದೇನೆ ರಾತ್ರಿ, ಹಾಗಾಗಿ ಅಷ್ಟೊತ್ತಿಗೆ ನಾವು ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಟ್ಟು ನೀವು ಬೇಕಾದರೆ ಏನಾದರೂ ಹಾಲು ಹಣ್ಣು ತಗೊಂಡು ಮಲ್ಕೋಬೋದು. ಮಾರನೇ ದಿವಸ ಅಂದರೆ ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಕೃಷ್ಣನ ನಕ್ಷತ್ರ, ಜನ್ಮ ನಕ್ಷತ್ರ ರೋಹಿಣಿ ನಕ್ಷತ್ರ. ಹಾಗಾಗಿ ನಾವು ಆ ನಕ್ಷತ್ರ ಮುಗಿದ ಮೇಲೆ ಪಾರಣೆಯನ್ನು ಮಾಡಬೇಕು. ಕೃಷ್ಣನ ನಕ್ಷತ್ರ ಇದ್ದಾಗ ಊಟವನ್ನು ಮಾಡಬಾರ್ದು. ಅದಕ್ಕೋಸ್ಕರ ನಾವು ಕೃಷ್ಣನ ಜನ್ಮ ನಕ್ಷತ್ರ ರೋಹಿಣಿ ನಕ್ಷತ್ರ ಮುಗಿದ ಮೇಲೆ ನಾವು ಪಾರಣೆಯನ್ನು ಮಾಡಬೇಕು. ಹಾಗಾಗಿ ರಾತ್ರಿ ಎಂಟು ಇಪ್ಪತ್ತರ ನಂತರನೇ ಊಟವನ್ನು ಮಾಡಬೇಕು ಮಂಗಳವಾರ. ಅಷ್ಟೊತ್ತು ತನಕ ಹೇಗಿರೋದು ಮೇಡಮ್, ನಮಗಾಗಲ್ಲ ಅಂತ ತುಂಬ ಜನ ಕೇಳ್ತೀರಾ, ನನಗೆ ಗೊತ್ತಿದೆ, ಅದಕ್ಕೆ ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ. ಯಾರ್ಯಾರಿಗೆ ಆಗಲ್ವೋ ಅಟ್ಲೀಸ್ಟ್ ರಾತ್ರಿ ತನಕನಾದರೂ, ಅಂದರೆ ಹಿಂದಿನ ದಿವಸ ಪೂಜೆ ಅರ್ಘ್ಯ ಕೊಡೋ ತನಕನಾದರೂ ಉಪವಾಸ ಇತ್ತು, ಆಮೇಲೆ ನೀವು ಹಾಲು ಹಣ್ಣು ತೊಗೋಬೋದು. ಮಾರನೇ ದಿವಸ ಏನಾದರೂ ತಿಂಡಿಯನ್ನು ಮಾಡಿಕೊಂಡು ತಿನ್ಬೋದು. ಅಂದರೆ ಮುಸುರೆ ಪದಾರ್ಥಗಳನ್ನು ಬಿಟ್ಟು, ಅನ್ನ ಆ ಥರದ್ದು ಬಿಟ್ಟು ನೀವು ಏನಾದರೂ ಸಿಹಿ ಸಜ್ಜಿಗೆ ಆ ಥರ ಮಾಡಿಕೊಂಡು ತಿನ್ಬೋದು.
ಯಾಕೆ ಅಂದರೆ ಕೆಲವೊಬ್ಬರಿಗೆ ಆಗಲ್ಲ ಉಪವಾಸ ಇರೋದಕ್ಕೆ, ಆರೋಗ್ಯದ ಸಮಸ್ಯೆ ಇರುತ್ತೆ ಅಂಥವರು. ಇಲ್ಲ ನಾವೆಲ್ಲ ಚೆನ್ನಾಗಿದ್ದೀವಿ ಇರ್ತೀವಿ, ಆದರೂ ಅಷ್ಟು ಉಪವಾಸ ಮಾಡೋದಕ್ಕಾಗೋದಿಲ್ಲ ಅನ್ನೋರು ಹಾಲು ಹಣ್ಣು ಈ ಥರದನ್ನು ತೊಗೋಬೋದು. ಆರೋಗ್ಯ ಸಮಸ್ಯೆ ಇರೋರು ಏನಾದರೂ ತಿಂಡಿಯನ್ನು ಮಾಡಿಕೊಂಡು ತಿನ್ಬೋದು. ಅನ್ನವನ್ನು ಮಾತ್ರ ದಯವಿಟ್ಟು ರಾತ್ರಿ ತನಕ ಸ್ವೀಕಾರ ಮಾಡಬೇಡ್ರಿ. ಎಂಟು ಇಪ್ಪತ್ತರ ನಂತರ ಅಂದರೆ ಅಷ್ಟರ ಒಳಗಡೆನೇ ನೀವು ಅಡುಗೆ ಎಲ್ಲ ತಯಾರು ಮಾಡಿಕೊಂಡು ಸಂಜೆ ಅದನ್ನು ಕೃಷ್ಣನಿಗೆ ನೈವೇದ್ಯವನ್ನು ಮಾಡಿ, ನೀವೇನು ಮಾಡಿರ್ತೀರೋ ಅನ್ನ ಪಾಯಸ ಚಿತ್ರಾನ್ನ ನೈವೇದ್ಯವನ್ನು ಮಾಡಿ ಆಮೇಲೆ ಎಂಟು ಗಂಟೆ ಇಪ್ಪತ್ತು ನಿಮಿಷದ ನಂತರ ನೀವು ಊಟವನ್ನು ಮಾಡ್ಬೋದು. ಹೋದ ವರ್ಷ ಏಳುವರೆ ಮೇಲೆ ಪಾರಣೆ ಬಂದಿತ್ತು, ಈ ವರ್ಷ ಎಂಟು ಇಪ್ಪತ್ತರ ನಂತರ ಪಾರಣೆಯ ಸಮಯ ಬಂದಿದೆ. ಹೀಗೆ ನೀವು ಪಾರಣೆಯ ಸಮಯ ನೋಡಿಕೊಂಡು ಆಮೇಲೆ ಅಷ್ಟಕ್ಕೂ ಮುಂಚೆನೇ ಕೃಷ್ಣನಿಗೆಲ್ಲ ನೈವೇದ್ಯ ಮಾಡಿ ಆರತಿ ಮಂಗಳಾರತಿಗಳನ್ನು ಮಾಡಿ ನೀವು ಊಟವನ್ನು ಮಾಡ್ಬೋದು. ಹೀಗೆ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ನೀವು ಕೇಳ್ಬೋದು, ಏನು ಮೇಡಮ್ ಯಾವಾಗಲೂ ನೀವು ಉಪವಾಸ ಹೇಳ್ತಾನೇ ಇರ್ತೀರಾ ಅಂತ ಕೆಲವೊಬ್ಬರಿಗೆ ಅನ್ನಿಸ್ಬೋದು. ಯಾಕೆ ನಾವು ಈ ಥರ ಆಚರಣೆಯನ್ನು ಮಾಡ್ತೀವಿ ಕೃಷ್ಣ ಜನ್ಮಾಷ್ಟಮಿಗೆ ಅಂತಂದರೆ, ಒಂದು ಕೃಷ್ಣ ಜನ್ಮಾಷ್ಟಮಿ ಉಪವಾಸ ಮಾಡಿದ್ರೆ ಇಪ್ಪತ್ನಾಲ್ಕು ಏಕಾದಶಿ ಉಪವಾಸ ಮಾಡಿದಂಥ ಫಲ ಸಿಗುತ್ತೆ ನಮಗೆ. ಅಷ್ಟು ಒಂದು ಮಹತ್ವ ಇದೆ ಕೃಷ್ಣ ಜನ್ಮಾಷ್ಟಮಿ ಉಪವಾಸದ ಆಚರಣೆಗೆ, ತುಂಬ ಮಹತ್ವ ಇದೆ. ಹಾಗಾಗಿ ಪುಣ್ಯ ಸಂಪಾದನೆ ಮಾಡ್ಕೋಬೇಕು ಅಂದರೆ ಇದನ್ನೆಲ್ಲ ನಾವು ಮಾಡಲೇಬೇಕು ಸ್ನೇಹಿತರೆ. ಆಮೇಲೆ ಮತ್ತೆ ಏಕಾದಶಿ ಬರುತ್ತೆ, ಮತ್ತೆ ಉಪವಾಸ ಬರುತ್ತೆ ಅಂತ ನನಗೆ ಕಮೆಂಟ್ಗಳನ್ನು ಹಾಕಬೇಡ್ರಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಆಚರಣೆಯನ್ನು ಮಾಡಿಕೊಳ್ಳ್ರಿ. ಯಾಕಂದರೆ ಎಲ್ಲರಿಗೂ ನಾನು ಪ್ರೆಷರ್ ಹಾಕಿಬಿಟ್ಟು ಹೀಗೆ ಮಾಡಲೇಬೇಕು ಅಂತ ಹೇಳೋದಿಲ್ಲ. ನಿಮ್ಮ ಅನುಕೂಲಕ್ಕೆ ನಾನು ಇರುವ ಪದ್ಧತಿ ಹೇಗಿದೆ ಅದನ್ನು ನಾನು ಹೇಳ್ತೀನಿ. ಇದೇ ಥರ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತೀನಿ. ನೀವು ಮಾಡಲೇಬೇಕು ಅಂತ ನಾನು ನಿಮ್ಮ ಮೇಲೆ ಏನು ಪ್ರೆಷರನ್ನು ಹಾಕ್ತಾಯಿಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲವನ್ನು ನೋಡಿಕೊಂಡು ನೀವು ಆಚರಣೆಯನ್ನು ಮಾಡಿಕೊಳ್ಳ್ರಿ. ನಾನು ಪದ್ಧತಿ ಹೇಗಿದೆಯೋ ಅದನ್ನೇ ಹೇಳ್ತೀನಿ, ತಪ್ಪು ತಪ್ಪಾಗಿ ಹೇಳೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಇರೋದನ್ನು ಹೇಳಿದ್ದೀನಿ. ಇನ್ನು ನೀವು ಹೇಗೆ ಆಚರಣೆ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಕೃಷ್ಣ ಜನ್ಮಾಷ್ಟಮಿಯ ಅರ್ಘ್ಯ ಕೊಡೋದು ಹೇಗೆ, ಪೂಜಾ ಸಂಕಲ್ಪ, ಸ್ನಾನದ ಮಂತ್ರ ಎಲ್ಲ ಇದೆ. ಇನ್ನು ತುಂಬ ಇದೆ, ಕೆಲವೊಂದು ಮಂತ್ರಗಳಿದ್ದಾವೆ. ಪೂಜೆ ಹೇಗೆ ಮಾಡಬೇಕು ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಂತೆ. ಸ್ನಾನದ ಮಂತ್ರ ಕೊನೆ ತನಕ ನಾವು ಮಲಗುವರೆಗೂ ಅವತ್ತು ಮಂತ್ರಗಳನ್ನು ಹೇಳಬೇಕು. ಮಲ್ಕೊಳ್ಳೋವಾಗೂ ಮಂತ್ರ ಇದೆ, ಅದನ್ನು ಹೇಳ್ತೀನಂತೆ. ಪ್ರತಿಯೊಂದು ಬರೆದು ಹಾಕ್ತೀನಿ, ಎಲ್ಲರೂ ನೋಡ್ಕೊಳ್ಳಿ. ಕೃಷ್ಣ ಜನ್ಮಾಷ್ಟಮಿ ವರ್ಷಕ್ಕೆ ಒಂದೇ ಸಲ ಬರೋದು. ನಾವು ಅದನ್ನು ಎಲ್ಲ ಹಬ್ಬಗಳಾಗಲಿ ಎಲ್ಲ ವ್ರತಗಳಾಗಲಿ ವರ್ಷಕ್ಕೆ ಒಮ್ಮೆನೇ ನಾವು ಆಚರಣೆ ಮಾಡೋದು. ಹಾಗಾಗಿ ಶ್ರದ್ಧಾಭಕ್ತಿಗಳಿಂದ ನಾವು ಆಚರಣೆಯನ್ನು ಮಾಡಿದ್ರೆ ಖಂಡಿತ ನಮಗೆ ಕೃಷ್ಣ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ.
ಯಾರ್ಯಾರಿಗೆ ಸಂತಾನ ಅಪೇಕ್ಷೆ ಇದೆಯೋ ಖಂಡಿತ ನೀವು ಭಕ್ತಿಯಿಂದ ಆರಾಧನೆಯನ್ನು ಮಾಡಿರಿ, ಭಗವಂತ ಅನುಗ್ರಹನ ಮಾಡ್ತಾನೆ ಅಂತ ಹೇಳ್ತಾ ಇನ್ನೂ ಒಂದೆರಡು ವಿಡಿಯೋ ಬರುತ್ತೆ, ಮಂತ್ರಗಳದ್ದು ಸಂಕಲ್ಪದ್ದು ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.